ವಿಶ್ವಕ್ಕೆ ಮಾದರಿ ಸಂವಿಧಾನ ನೀಡಿದ ಮಹಾನ್ ನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಪ್ರಕಾಶ್ ದೊಡ್ಮನಿ. ಇಡೀ ವಿಶ್ವಕ್ಕೆ ಮಾದರಿ ಸಂವಿಧಾನ ನೀಡಿದ ಕೀರ್ತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಸಲ್ಲುತ್ತೆ ಅಂತ ಯುವ ಮುಖಂಡ ಪ್ರಕಾಶ್ ದೊಡ್ಮನಿ ಅವರು ಹೇಳಿದರು. ರವಿವಾರ ಕುಕ್ನೂರು ತಾಲೂಕಿನ ವೀರಾಪುರ ಗ್ರಾಮದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸತತವಾಗಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನ ರಚನೆಗೆ ತೆಗೆದುಕೊಂಡ ಸಮಯದಲ್ಲಿ ಹಲವಾರು ತೊಂದರೆಗಳು ಎದುರಾದವು. ಅವುಗಳೆಲ್ಲವನ್ನ ಎದುರಿಸಿ ರಾಷ್ಟ್ರಕ್ಕೆ ಒಂದು ಬಲಿಷ್ಠ ಸಂವಿಧಾನವನ್ನು ನೀಡಿದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ನಮ್ಮ ಸಂವಿಧಾನ ಇಡೀ ವಿಶ್ವಕ್ಕೆ ಮಾದರಿ ಸಂವಿಧಾನವಾಗಿದೆ. ಇಂದು ಹಲವಾರು ದೇಶಗಳು ನಮ್ಮ ಸಂವಿಧಾನದ ಆಕರಗಳನ್ನು ಎರವಲು ಪಡೆದುಕೊಂಡು ಅವರ ವಿಚಾರಗಳನ್ನು ಅನುಸರಿಸ್ತಾ ಇವೆ ಅಂತ ಹೇಳಿದರು. ನಂತರ ಮುಖಂಡ ಗಾಳ್ಯಪ್ಪ ಎಂಡಿ ಅವರು ಮಾತನಾಡಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಕೇವಲ ತಮಗಾಗಿ ಬದುಕದೆ ಎಲ್ಲ ಸಮುದಾಯದ ಹಾಗೂ ವಿಶ್ವದ ಒಳಿತಿಗಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ ಮಹಾನ್ ನಾಯಕರು ಅಂತ ಹೇಳಿದರು. ಅದೇ ರೀತಿಯಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೂಡ ಹಸಿರು ಕ್ರಾಂತಿಯ ಹರಿಕಾರರಾಗಿ ದೇಶದ ಉಪ ಪ್ರಧಾನಿಗಳಾಗಿ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದ ಅವರು ಸಮುದಾಯಗಳ ಶ್ರೇಯೋಭಿವೃದ್ಧಿಗಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಿರುವ ಇವರ ಜೀವನವೂ ಕೂಡ ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಿದೆ ಅಂತ ಹೇಳಿದರು. ನಂತರದಲ್ಲಿ ಗ್ರಾಮದ ಮಹಿಳೆಯರು ಕುಂಭ ಕಳಸದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅಂಬೇಡ್ಕರ್ ಅವರ ಹಾಗೂ ಡಾಕ್ಟರ್ ಬಾಬೂಜಿಯವರ ಒಂದು ಭಾವಚಿತ್ರದ ಮೆರವಣಿಗೆ ನಡೆಸಿದರು. ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ದೇವಪ್ಪ ಶಹಾಪುರ್, ಯಲ್ಲಪ್ಪ ಹುಲೆಗುಡ್ಡ, ಶರಣಪ್ಪ ದೊಡ್ಮನಿ, ಹನುಮಪ್ಪ ನಡವಲುಮನಿ, ಶಾದೇವಪ್ಪ ಕಡೆಮನಿ, ದ್ಯಾಮಪ್ಪ ಹೊಸಮನಿ, ಮಲ್ಲೇಶ್ ದೊಡ್ಮನಿ, ಬೀರಪ್ಪ ಕಡೆಮನಿ, ರಾಮಪ್ಪ ಕಡೆಮನಿ, ಈರಪ್ಪ ಸಂಧಿಮನಿ, ಸ್ವಾರೆವ್ವ ಕೊಂಡಪ್ಪ, ದುರ್ಗಪ್ಪ ಜೀನಿದ್, ಮೈಲಪ್ಪ ಪೂಜಾರ್, ಗಾಳೇಶ್ ದೊಡ್ಮನಿ, ಗಾಳಪ್ಪ ಕೆಳಗಿನ ಮನಿ, ಯಲ್ಲಪ್ಪ ಆಡಿನ್, ಸುಂಕಪ್ಪ ಜೀನಿದ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ್, Rashtra Kranti News, ಕುಕನೂರು.
ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನು ಪಡ್ಕೊಂಡು 32 ಡಿಗ್ರಿ ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂಥ.
ಗೊತ್ತಾಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಾಧನೆ ಇನ್ನೂ ವಿಶ್ವಕ್ಕೆ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಅವರು ಬರೆದಿರ್ತಕ್ಕಂಥ ಸಂವಿಧಾನ ಬರೀ ನಮ್ಮ ರಾಷ್ಟ್ರಕ್ಕಲ್ಲ, ಇಡೀ ವಿಶ್ವಕ್ಕೆ ಬೇರೆ ಬೇರೆ ರಾಷ್ಟ್ರಗಳು, ಅನೇಕ ರಾಷ್ಟ್ರಗಳು ಅವ್ರ ಸಂವಿಧಾನ ತೆಗೆದುಕೊಂಡು ಮುಂದುವರಿತಾ ಇದ್ದಾರೆ. ಅಂಥ ರಾಷ್ಟ್ರದಲ್ಲಿ ಬದುಕಿರ್ತಕ್ಕಂಥ ನಮ್ಮ ಭಾರತದಲ್ಲಿ ಬಾಬಾ ಸಾಹೇಬ್ ಹುಟ್ಟಿರ್ತಕ್ಕಂಥದ್ದು ನೋಡಿದರೆ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ಅಕಸ್ಮಾತ್ ಏನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟದೇ ಹೋಗಿತ್ತಂದ್ರೆ ನಮ್ಮ ಪರಿಸ್ಥಿತಿ ಭಾಳ ಹದಗೆಟ್ಟು ಹೋಗ್ತಿತ್ತು. ಯಾರೂ ಸಮಾನತೆ ಬದುಕಿದ್ದಿಲ್ಲ, ಯಾರೂ ಸರ್ವರಿಗೂ ಸಮಾನತೆ ಕಾಣ್ತಾ ಇದ್ದಿಲ್ಲ. ಅವ್ರು ಹುಟ್ಟದೆ ಹೋಗಿತ್ತಪ್ಪ ಅಂದ್ರೆ ನಾವು ಇವತ್ತು ಈ ಪರಿಸ್ಥಿತಿ ಏನುತ್ತೇನೋ ಆ ಭಗವಂತನೇ ಬಲ್ಲ. ಇಲ್ಲಿ ನಮ್ಮ ಭಾರತದಲ್ಲಿ ಜನಿಸಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೋಡಿದರೆ ನಮ್ಮೆಲ್ಲರ ಪುಣ್ಯ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಈ ವರ್ಷ ನಮ್ಮೆಲ್ಲ ಯುವಕ ಮಿತ್ರರು, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು ಎಲ್ಲರೂ ಸೇರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂದರೆ ದೊಡ್ಡ ಹಬ್ಬ ಹಬ್ಬ ಅಂತ ಭಾವಿಸುತ್ತಾ ಪ್ರತಿ ಹಬ್ಬ ಬಾಬಾ ಜಗಜೀವನ್ ರಾವ್ ಇರ್ಬೋದು, ಇನ್ನು ಈ ಥರ ಯಾವುದೇ ಇರ್ಬೋದು, ಹಬ್ಬಗಳನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಅಂತ ಮಾನಭಾವರ ಆಚರಣೆ ಮಾಡೋದ್ರಿಂದ ನಮಗೆ ಹೆಮ್ಮೆ ಅಂತ ವಿಷಯ. ಇಡೀ ರಾಷ್ಟ್ರಕ್ಕೆ ಪರಿಚಿತವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕುರಿತು ಮಾತಾಡಿದ್ದಕ್ಕಾಗಿ ಮಾತಾಡಿದ್ದು.
ನಮಸ್ತೆ, ನನ್ನ ಹೆಸರು ದೊಡ್ಮನಿ ಅಂತಂದು. ಈ ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿ ಭಾಳ ವಿಜೃಂಭಣೆಯಿಂದ ಬಾಬು ಜಗಜೀವನ್ ರಾಮ್ ಜಯಂತಿ ಮತ್ತು ಅಂಬೇಡ್ಕರ್ 134ನೇ ಜಯಂತಿ ಅದ್ಧೂರಿಯಾಗಿ ನಮ್ಮ ಕಮಿಟಿ ವತಿಲಿಂದ ಅವರಿವರನ್ನದೇ ಎಲ್ಲರೂ ಸೇರಿ ಒಳ್ಳೆಯ ರೀತಿಯಲ್ಲೇ ಆಚರಣೆ ಮಾಡುತ್ತಾ, ಬಾಬಾ ಬಾಬಾ ಎಂದರೆ ನಮ್ಮೆಲ್ಲರ ದೇವರು. ಹಾಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 21 ಕುಂಭ, 21 ಕಳಸ ಮತ್ತು ಮಹಿಳೆಯರಿಂದ ಇಡೀ ನಮ್ಮ ಊರಿನ ಪ್ರಮುಖ ಬೀದಿಗಳಲ್ಲಿ ಭಾವಚಿತ್ರ ಮೆರವಣಿಗೆ ಮತ್ತು ಅದಾದ ನಂತರ ಎಲ್ಲ ಆ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಪ್ರಸಾದ ಮುಗಿದ ತಕ್ಷಣ ಮತ್ತು 4, 4:30ಗೆ ನಮ್ಮ ಕಮಿಟಿ ವತಿಯಿಂದ ಈಜಿ ಕಾರ್ಯಕ್ರಮ ಇರ್ತದೆ.
ಸಮಾಪನ.
ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಎಲ್ಲ ಊರಿನ ಗ್ರಾಮಸ್ಥರು ನಾವು ಎಲ್ಲರೂ ಈ ಜಯಂತ್ಯೋತ್ಸವವನ್ನು ಅಗ್ದಿ ವಿಜೃಂಭಣೆಯಿಂದ ಮಾಡಲು ಇಚ್ಛಿಸುತ್ತೇವೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ನೀಡಿದಂಥ ನಮ್ಮ ಕಮಿಟಿಯ ಹಿರಿಯರು ಮತ್ತು ಕಿರಿಯರು ಅವರಿವರನ್ನದೇ ಎಲ್ಲ ಬಂದ ಬಾಂಧವರೆಲ್ಲರೂ ಈ ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರೆಲ್ಲರಿಗೂ ಧನ್ಯವಾದಗಳನ್ನು ನಮ್ಮ ಕಮಿಟಿ ಪರವಾಗಿ.